Namaskara ಗುರು, Extra Innings Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಬನ್ನಿ.
ಗುರು, 5ರಲ್ಲಿ 5 ಗೆದ್ದು 5ನೇ ಸ್ಪಾಟಿಗೆ ಹೋಗಿರುವಂಥ ನಮ್ಮ RCB ತಂಡಕ್ಕೆ ಕಂಗ್ರ್ಯಾಚುಲೇಷನ್ಸ್. ನನಗೆ ಖುಷಿ ಅಂದರೆ ಈ ಥರ ಖುಷಿ ಆಗ್ತಿದೆ ಅಂದರೆ ಏನು ಹೇಳ್ಕೊಳಕ್ಕಂತ ಹೇಳ್ಬೇಕು ಅಂತಲೇ ಗೊತ್ತಾಗ್ತಿಲ್ಲ. 5ರಲ್ಲಿ 5 ಗೆದ್ವಿ ಗುರು, 5ರಲ್ಲಿ 5 ಗೆದ್ದು 5ನೇ ಸ್ಪಾಟಿಗೆ ಹೋಗ್ತೀವಿ ಅಂದರೆ ವಾವ್, ಸೂಪರ್ಬ್ ಅಂತಲೇ ಹೇಳ್ಬೋದು. ಒಂದು ಒಳ್ಳೆ ಆಲ್ರೌಂಡ್ ಪರ್ಫಾರ್ಮೆನ್ಸ್ ಇವತ್ತು ಕೂಡ. ಆ್ಯಂಡ್ ನಿಮಗೆ ಕ್ವಾಲಿಫಿಕೇಷನ್ ಸಿನಾರಿಯೋಸ್ ಹೇಳ್ತೀನಿ ಕೇಳಿ. CSK ಅವ್ರ ಜೊತೆ 201 ರನ್ ಏನಾದರೂ ಟಾರ್ಗೆಟ್ ಇದ್ದರೆ ಗುರು, 11 ಬಾಲ್ ಇರೋಷ್ಟರಲ್ಲೇ ನಾವು ಹೊಡಿಬೇಕು. ಅಂದರೆ ನಾವು ಆರಾಮಾಗಿ ನೆಟ್ ರನ್ ರೇಟ್ ಮೇಲೆ ಕ್ವಾಲಿಫೈ ಆಗ್ತೀವಿ. ಇಲ್ಲಪ್ಪ ಅಂತಂದರೆ CSK ಅವ್ರ ಜೊತೆ ಏನಾದರೂ ನಾವು 200 ಹೊಡೆದ್ರೆ 18 ಬಾಲ್ ಅಲ್ಲ, 18 ರನ್ನಿಂದ ಗೆಲ್ಲಬೇಕು. ಸೊ ಈ ಥರ ಒಂದು ಕ್ವಾಲಿಫಿಕೇಷನ್ ಸಿನಾರಿಯೋ ಇದೆ ಗುರು. ಅಂದರೆ ಅದು ಆಗಬೇಕು ಅಂದರೆ ಫಸ್ಟ್ LSG ಒಂದು ಮ್ಯಾಚ್ ಸೋಲ್ಬೇಕಷ್ಟೇ. ಯಾಕಂದರೆ DC ನಮ್ಮ ಅಟ್ಯಾಚ್ ಮಾಡ್ದಂಗೆ ಆಯಿತು. DC ಅವ್ರು ಇವಾಗ LSG ಜೊತೆ ಎಷ್ಟೋ ರನ್ ಗೆದ್ರು ಏನು ಯೂಸ್ ಇಲ್ಲ ಗುರು. ಸೊ ಅಂದರೆ ನೆಟ್ ರನ್ ರೇಟ್ ಮೇಲೆ ಭಯಂಕರ ಹೊಡೆತ ಬಿದ್ದಂಗೆ ಆಯಿತು DC ಅವ್ರಿಗೆ ಇವಾಗ. ಆ್ಯಂಡ್ ನಮ್ಮ ನೆಟ್ ರನ್ ರೇಟ್ ಗೊತ್ತಲ್ಲ, ಕ್ರೇಜಿ ಆಯ್ತಪ್ಪ, +0.4 ಎಲ್ಲ ಹೋಯ್ತು. ಸೊ ಅನ್ಬಿಲೀವೇಬಲ್ ಗುರು.
ನನಗಿದ್ರ ಒಂಥರ ಸಂತೋಷ.
ಇವಾಗ ಅದೇ CSK ಜೊತೆ ಅದೊಂದೇ ಮ್ಯಾಚ್ ಇರೋದು, ಅದು ಸ್ಯಾಟರ್ಡೆ ಇರೋದು. ಸೊ ಅದೇನಾಗುತ್ತೆ ಅಂತ ನೋಡಬೇಕು, ಗೊತ್ತಿಲ್ಲ. ಬಟ್ ಅನ್ಬಿಲೀವೇಬಲ್ ಗುರು RCB ಅವ್ರ ಕಡೆಯಿಂದ. ಒಂಥರ ಹೆಂಗಂದ್ರೆ ಈ ಸುದೀಪ್ ಅವರು ಒಂದು ಕೆಂಪೇಗೌಡ ಮೂವಿಲಿ ಅದು ಮೀಮ್ಸ್ ಓಡ್ತಾ ಇದೆ ನೋಡಿ, ಕೆಂಪೇಗೌಡ ಮೂವಿಲಿ ತೋರಿಸ್ತಾ ಇದ್ದಾರೆ, ಓಡ್ತಾ ಇರ್ತಾನೆ ಸರ್ರ ಅಂತ ಬಂದ್ಬಿಡ್ತಾರೆ ನೋಡಿ ಸುದೀಪ್ ಅವರು, ಸುದೀಪ್ ದೀಪಣ್ಣ ಅವರು. ಸೊ ಓಡ್ಕೊಂಡು ಓಡ್ಕೊಂಡು ಬರ್ತಾರೆ ನೋಡಿ. ಆ ಥರ ನಾವು ಎಲ್ಲಿ 10ನೇ ಪೊಸಿಷನಲ್ಲಿ ಇದ್ವಿ ಗುರು, ಎಲ್ಲರೂ ಹೆಂಗ್ ಅಂತಿದ್ರಪ್ಪ, ಏನು ಈ ಥರ ಆ ಥರ ಈ ಥರ ಅಂತ ಮ್ಯಾನೇಜ್ಮೆಂಟ್ ಎಲ್ಲ ಬೈತಿದ್ವಿ, ನಾನು ಬೈದಿದ್ದೆ. ಸೊ ಏನು ಗುರು ಈ ಥರ ಕಮ್ಬ್ಯಾಕ್ ಲಿಟ್ರಲಿ ನಾನು ನೋಡೇ ಇಲ್ಲ. ಅಂದರೆ ಈ ಸೀಸನಲ್ಲಂತೂ ಬಂದೇ ಇಲ್ಲ ಯಾರು, ಅಂದರೆ ನಾನು ನೋಡಿಲ್ಲ ಅಂದರೆ ಈ ಸೀಸನಲ್ಲಿ ಅಂತೂ ಆಬ್ವಿಯಸ್ಲಿ ಯಾರೂ ಬಂದಿಲ್ಲ. 5ಕ್ಕೆ 5 ಗೆದ್ಬಿಟ್ಟು ಈ ಥರ ಬಂದಿಲ್ಲ. ಆ್ಯಂಡ್ ಮೊಮೆಂಟಮ್ ನಮ್ಮ ಕಡೆ ಇದೆ ಗುರು. ಸೊ CSK ಅವ್ರ ಜೊತೆ ಗೆದ್ರೆ ಮಟಾಶ್
ನಿಮ್ಮ ಮುಖದಲ್ಲಿ ಕಾಣಿಸೋ ಒಂದೊಂದು ಭಾವನೆಗೂ ನನ್ಗೆ ಅರ್ಥ ಗೊತ್ತು.
ಒಂಥರ ಯಪ್ಪ ಏನು ಹೇಳ್ಬೇಕು ಅಂತ ಗೊತ್ತಾಗಿಲ್ಲ ಖುಷೀಲಿ. But superb superb superb. And thanks to ಒಂದು ಮ್ಯಾನೇಜ್ಮೆಂಟ್ ಟೀಮು ಈ ಥರ ಬಿಲೀವ್ ತಂದು ಕೊಟ್ಟಿದ್ದಕ್ಕೆ. So we believe in RCB
ಮಣ್ತೆಗೆ JCB ಕಪ್ಪೊಡೆದ RCB.
Guru. Over all ಆಗಿ ಸಮರಿ ನೋಡೋದಾದ್ರೆ ಈ ಕಡೆ ನಾನು ಪ್ರಿವ್ಯೂವಲ್ಲಿ ಹೇಳ್ದಂಗೆ ರಿಷಬ್ ಪಂತ್ ಇವತ್ತು ಆಡ್ತಿಲ್ಲ. ಸೊ ಅವ್ರ ಜಾಗದಲ್ಲಿ ಅಕ್ಷರ್ ಪಟೇಲ್ ಬಂದ್ಬಿಟ್ರು. ಬಂದು ಇವತ್ತು ಟಾಸ್ ಗೆದ್ದು ಬಾಲಿಂಗ್ ಆಯ್ಕೆ ಮಾಡ್ಕೋತಾರೆ. ಆಬ್ವಿಯಸ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಗೊತ್ತಲ್ಲ, ಅಲ್ಲಿ ಚೇಸ್ ಮಾಡೋದೇ ಬೆಟರ್ ಅಂತ ಎಲ್ಲ ಟೀಮು ಒಂದು ಆಪ್ಷನ್ ಇಟ್ಕೊಂಡಿರ್ತಾರೆ. ಸೊ ಬೆಟರ್ ಚೇಸ್ ಮಾಡೋಣ ಅಂತಾನೆ ಇರ್ತಾರೆ. ಸೊ ಅದಕ್ಕೋಸ್ಕರ ಇವರು ಅಕ್ಷರ್ ಪಟೇಲ್ ಅಣ್ಣ ಟಾಸ್ ಗೆಲ್ತಾರೆ, ಗೆದ್ಬಿಟ್ಟು ಬಾಲಿಂಗ್ ತಗೋತಾರೆ. ಈ ಕಡೆ ನೋಡಿದ್ರೆ Virat Kohli, obviously king Kohli and du Plessis opening ಬರ್ತಾರಲ್ಲ, ಚಚ್ಚಿ ಬಿಸಾಕಣ ಅಂತಾನೆ ಬರ್ತಾರೆ. ಬಟ್ ಡುಪ್ಲೆಸಿಸ್ ಗುರು ಹೋದ ಮ್ಯಾಚು ಸೇಮ್ ಡೀಪ್ ಪಾಯಿಂಟಲ್ಲೇ ಔಟ್ ಆಗಿದ್ದಾರೆ. ಈ ಮ್ಯಾಚು ಕೂಡ ಸೇಮ್ ಡೀಪ್ ಬ್ಯಾಕ್ವರ್ಡ್ ಪಾಯಿಂಟಲ್ಲೇ ಔಟ್ ಆಗಿದ್ದಾರೆ ಗುರು. ಯಾರು ಹೇಳಿ ವಿಕೆಟ್ ತೆಗೆದಿದ್ದು? ಮುಖೇಶ್ ಕುಮಾರ್. ನಾನು ಹೇಳ್ದಂಗೆ ಮುಖೇಶ್ ಕುಮಾರ್ ಹೆವಿ ಫಾರ್ಮಲ್ಲಿದ್ದರು. ಸೊ ಡುಪ್ಲೆಸಿಸ್ ಅಣ್ಣನ ಒಂದು ಚೂರು ಸ್ವಿಂಗ್ ಮಾಡಿಬಿಟ್ಟು ಡೀಪ್ ಬ್ಯಾಕ್ವರ್ಡ್ ಪಾಯಿಂಟಲ್ಲಿ ಕ್ಯಾಚ್ ಹಿಡಿತಾರೆ, ಈಸಿ ಕ್ಯಾಚು. ಸೊ ಏನು ಜಾಸ್ತಿ ರನ್ಸ್ ಮಾಡೋಕ್ಕಾಗಲ್ಲ ಡುಪ್ಲೆಸಿ ಅವ್ರಿಗೆ, 6 ರನ್ಸ್ ಹೊಡೆದು ಔಟ್ ಆಗಿಬಿಡ್ತಾರೆ. ಅದಾದಮೇಲೆ ಇಶಾಂತ್ ಶರ್ಮಾ ಆ್ಯಂಡ್ ಕಿಂಗ್ ಕೊಹ್ಲಿ ಇಬ್ಬರು ಚೈಲ್ಡ್ಹುಡ್ ಫ್ರೆಂಡ್ಸ್ ಆಗಿರೋದ್ರಿಂದ ಟಾಮ್ ಅಂಡ್ ಜೆರಿ ನಡೀತಾ ಇರುತ್ತೆ ಇಬ್ಬರ ಮಧ್ಯೆ. ಆಬ್ವಿಯಸ್ಲಿ ಗೊತ್ತಲ್ಲ ಈ ಚೈಲ್ಡ್ಹುಡ್ ಫ್ರೆಂಡ್ಸ್ ಅಂತ. ಸೊ ಇಶಾಂತ್ ಶರ್ಮಾಗೆ ಒಂದು 6 ಒಂದು 4 ಹೊಡಿತಾರೆ ಗುರು ಕಿಂಗ್ ಕೊಹ್ಲಿ. ಏನು ಕ್ರೇಜಿಯಾಗಿ ಹೊಡಿತಾರೆ ಗೊತ್ತಾ, ಅಬ್ಬಬ್ಬ. ಲಾಂಗ್ ಆನಲ್ಲಿ ಒಂದು 6 ಹೊಡಿತಾರೆ, ಅದು ಕ್ರೇಜಿ. ಇಲ್ಲಿ ಮಿಡ್ ಆಫಲ್ಲಿ ಒಂದು ಹೊಡಿತಾರೆ, ಅದಂತೂ ಅಲ್ಟಿಮೇಟ್ ಗುರು, ಸೂಪರ್ಬ್ ನಾಕ್ ಅಂತಾನೆ ಹೇಳ್ಬೋದು. ಬಟ್ ಆದರೆ ಇಶಾಂತ್ ಶರ್ಮಾ ಕ್ರೇಜಿ ಕಮ್ಬ್ಯಾಕ್ ಮಾಡ್ತಾರೆ. ಕಮ್ಬ್ಯಾಕ್ ಮಾಡಿಬಿಟ್ಟು ಕೊಹ್ಲಿ ಕಾಕನ ಔಟ್ ಮಾಡ್ತಾರೆ. ಅಭಿಷೇಕ್ ಪುರಲ್ ಕೀಪರ್ ಕ್ಯಾಚ್ ಹಿಡಿತಾರೆ. ಸೊ ಕಿಂಗ್ ಕೊಹ್ಲಿ ಕಡೆಯಿಂದ 13 ಬಾಲು 27 ರನ್ ಕಾಂಟ್ರಿಬ್ಯೂಷನು. ಅದಾದ್ಮೇಲೆ ಜಾಸ್ತಿ ಹೊಡಿಯೋಕ್ಕಾಗಲಿಲ್ಲ, ಇಶಾಂತ್ ಶರ್ಮಾ ಔಟ್ ಮಾಡಿದ್ರು. So next Rajat Patidar and Will Jacks ಇಬ್ಬರ ಜುಗಲ್ ಬಂದಿ ಸ್ಟಾರ್ಟ್ ಆಗುತ್ತೆ ಗುರು. ರಜತ್ ಪಾಟೀದಾರ್ ಏನು ಹೇಳೋಣ, ಈ ಬ್ಯಾಟ್ಸ್ಮನು ಸ್ಪಿನ್ ಮಾಂತ್ರಿಕರು ಇರ್ತಾರಲ್ಲ, ಅವ್ರಿಗೆಲ್ಲ ಚೆಚ್ಚಿ ಚೆಚ್ಚಿ ಬಿಸಾಕ್ತಾರೆ ಅನ್ನೋ ಥರನೇ ಆಡ್ತಾರೆ ಗುರು. ಅಲ್ಟಿಮೇಟ್ ಬ್ಯಾಟ್ಸ್ಮನ್ ಗುರು, ಎಸ್ಪೆಷಲಿ ಸ್ಪಿನ್ಗೆ ಸ್ಪಿನ್ನರ್ಸ್ ಯಾರೇ ಇರಲಿ, ಅಕ್ಷರ್ ಪಟೇಲ್ ಇರಲಿ, ಕುಲ್ದೀಪ್, ಎಲ್ಲಿ ಇಬ್ರಿಗೂ ಹೊಡೆದ್ರು ಗುರು. ಕುಲ್ದೀಪ್ಗೆ ಆದಾಗಂತೂ ಹೊಡೆದ್ರು, ಕ್ರೇಜಿಯಾಗಿ ಹೊಡೆದ್ರಪ್ಪ.
ನೋಡಿ ಹೇಗೆ ಹೊಡೆದಾರ ನೋಡಿ.
ಸೊ ಇವರಿಬ್ಬರ ಒಂದು ಪಾರ್ಟ್ನರ್ಶಿಪ್ಪಿಂದ 6 ಓವರ್ಗೆ 61 for 2 ಇದ್ವಿ ಗುರು ಪವರ್ ಪ್ಲೇಯಲ್ಲಿ. ಅಲ್ಲಿಂದ 10 ಓವರ್ಸ್ಗೆ 110 for 2. ಅಬ್ಬಬ್ಬಬ್ಬ, 110 for 2 ಬರೋವರೆಗೂ ಆ ಮಧ್ಯದಲ್ಲೇ 4 ಕ್ಯಾಚ್ ಬಿಟ್ಟವ್ರೆ ಗುರು DC ಅವರು. ಏನು ಹೇಳೋಣ ಅದಕ್ಕೆ
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ, ಏನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ.
ಗುರು. Will Jacks catch ಬಿಡ್ತಾರೆ, ರಜತ್ ಪಾಟೀದಾರ್ ಕ್ಯಾಚ್ ಬಿಡ್ತಾರೆ, ಕ್ಯಾಚಸ್ ವಿನ್ ಮ್ಯಾಚಸ್ ಅಂತಾರೆ. ಬಟ್ ಏನಪ್ಪ ಇವರು DC ಅವರು 4-4 ಕ್ಯಾಚ್ ಬಿಟ್ರು ಗುರು. ಅದು ವಿತಿನ್ 2 ಓವರ್ಸಲ್ಲೇ 4 ಕ್ಯಾಚ್ ಬಿಡ್ತಾರೆ ಗುರು. ಕುಲ್ದೀಪ್ ಯಾದವ್ ಅಣ್ಣನ ಓವರಲ್ಲಿ ಪಾಪ 2 ಕ್ಯಾಚ್ ಬಿಡ್ತಾರೆ, will ಜಾಕ್ಸ್ದು ಬಿಡ್ತಾರೆ, ಪತಿದಾರ್ ಅಣ್ಣಂದು ಬಿಡ್ತಾರೆ. ಸೊ ಅದು ಒಂದು ಕ್ರೂಷಿಯಲ್ ಮೂಮೆಂಟ್ ಅಂತಲೇ ಹೇಳ್ಬೋದು. ಇಲ್ಲ ಅಂದರೆ ಅಲ್ಲಿ ಆವಾಗಲೇ ಬ್ರೇಕ್ ಹಾಕಿರ್ಬೋದಾಗಿತ್ತು ಇವರು. ಬಟ್ ಅದಾದ್ಮೇಲೂ 10 ಓವರ್ಗೆ 110 ರನ್ 2 ವಿಕೆಟ್ ಇರುತ್ತೆ. ಸೊ 10 ಓವರಿಂದ ಇನ್ನೊಂದು ಒಂದು ಫೇಸ್ ಬರುತ್ತೆ ನೋಡಿ, ನೆಕ್ಸ್ಟ್ 10 ಓವರ್ಸು ಎಷ್ಟು ಹೊಡಿಬೋದು ನಮಗೆ ಒಂದು ಕ್ಯಾಲ್ಕುಲೇಷನ್ ಇರುತ್ತೆ. ಆಬ್ವಿಯಸ್ಲಿ ಒಂದು 10 ಓವರಲ್ಲಿ ಮ್ಯಾಕ್ಸಿಮಮ್ 100 ಹೊಡಿತಾರೆ, ಮ್ಯಾಕ್ಸಿಮಮ್ ಮಿನಿಮಮ್ 100 ಹೊಡಿತಾರೆ. ಇವ್ರು ಆಡೋ ಲೆವೆಲಿಗೆ ನೋಡಿದ್ರೆ 100 ಹೊಡಿತಾರೆ ಅಂತ ಅನ್ಕೊಂಡಿದ್ವಿ. 200 ರೀಚ್ ಆಗ್ತಾರೆ ಈಸಿ ಅಂತ ಅನ್ಕೊಂಡಿದ್ದೆ. ಬಟ್ ನೋಡಿದ್ರೆ ಗುರು ಏನು ಕಮ್ಬ್ಯಾಕ್ ಮಾಡಿದ್ರಪ್ಪ ಇವರು ಡೆಲ್ಲಿ ಅವರು, ಸಕ್ಕದ ಬೌಲಿಂಗ್ ಮಾಡಿದ್ರು ಗುರು. ಅನ್ಬಿಲಿವೇಬಲ್ ಬೌಲಿಂಗ್ ಅಂತಲೇ ಹೇಳ್ಬೋದಪ್ಪ. ಅಂದರೆ ಕಮ್ಬ್ಯಾಕ್, ಕ್ರೇಜಿ ಕಮ್ಬ್ಯಾಕ್ ಅಂತಲೇ ಹೇಳ್ಬೋದು
ಏನೋ ಬ್ರದರ್, ಚೆನ್ನಾಗಿದೆ, ಯಾಕೋ ಡಲ್ ಆಗಿದೆಯಾ?
ಗುರು. ಈ ರಸಿಕ್ ಏನಪ್ಪ, ರಸಿಕಾ ಅನ್ನೋದ, ರಸಿಕ್ ಅನ್ನೋದ, ರಸಿಕಾ ಅಣ್ಣ ಏನು ಗುರು, ಈ ರಜತ್ ಪಾಟೀದಾರ್ ಅಣ್ಣನ ಔಟ್ ಮಾಡ್ಬಿಡ್ತಾರಪ್ಪ. ಏನು ಅಣ್ಣ ಅದು, ಇವ್ರು ಹೆಂಗೆ ಹೆಂಗೆ ಆಗ್ತಾರೆ ಗೊತ್ತಾ, ಹಿಂಗೆ ಆಗ್ತಾರೆ, ಕೈ ಹಿಂಗೆ ಮಾಡಾಕ್ತಾರಪ್ಪ. ಸೊ ಅದು ರೀಡ್ ಮಾಡೋಕ್ಕೆ ಆಗಲ್ಲ, ಫಸ್ಟ್ ಟೈಮ್ ಮಾಡೋರ್ಗಂತೂ ರೀಡ್ ಮಾಡೋಕ್ಕೆ ಆಗಲ್ಲ ಗುರು. ಸೊ ಈ ರಸಿಕಾ ಅಣ್ಣ ಆಬ್ವಿಯಸ್ಲಿ ಇವರು ಫಾರ್ಮಲ್ಲಿ ಇರೋದ್ರಿಂದ ಆಡೋಕ್ಕೆ ಆಗಲಿಲ್ಲ, ವಿಲ್ ಜಾಕ್ಸ್ಗೂ ಆಡೋಕ್ಕಾಗಲಿಲ್ಲ, ಪತಿದಾರ್ಗೂ ಆಡೋಕ್ಕಾಗಲಿಲ್ಲ. ಸೊ ಪತಿದಾರನ್ನ ಔಟ್ ಮಾಡಿಬಿಡ್ತಾರೆ ಗುರು ಇವರು. ಪತಿದಾರಣ್ಣ ಆಬ್ವಿಯಸ್ಲಿ ಚಾನ್ಸ್ ಸಿಕ್ಕಿತ್ತು, ಬಟ್ ಪತಿದಾರಣ್ಣಂದು ಏನು ಗೊತ್ತಾ, ಇದು ಒಂಥರ 50 ರನ್ ಆದಮೇಲೆ ನನ್ನ ಕತೆ ಮುಗೀತು, ನಾನು ಅಂದರೆ ಲೈಕ್ ನನಗೆ ಸಾಕಾಯ್ತು, ಆಡೋಕ್ಕಾಗಲ್ಲ, ಏನು ಹೊರಟ್ಬಿಡ್ತೀನಿ ಅನ್ನೋ ಥರನೇ ಆಡ್ತಾರೆ.
ನನ್ನ ಸಮಯ ಬಂದಾಯ್ತು, ನಾನು ಹೊರಟ್ ಬರ್ತೀನಿ.
ಬಟ್ ಹೇಳ್ಬೇಕು ಅಂದ್ರೆ 32 ಬಾಲು 52 ಹೊಡಿತಾರಲ್ಲ, ಅದು ಕ್ರೇಜಿ. ಬಟ್ ಆದರೂ ಇನ್ನೊಂಚೂರು ಆಡಿದಿದ್ರೆ ನಮಗೆ ಯೂಸ್ ಆಗಿರೋದಲ್ವಾ, ಸೊ ಅಷ್ಟೇ ಹೇಳ್ತಿರೋದು, ಮತ್ತಿನ್ನೇನಿಲ್ಲ.
ಏನಂತೀರಾ?
ಆ್ಯಂಡ್ ಅದಾದಮೇಲೆ will Jacks ಅಣ್ಣ ಕುಲ್ದೀಪ್ ಯಾದವ್ ಅಣ್ಣನ ಓವರಲ್ಲಿ ಒಂದು ಕ್ಯಾಚ್ ಕೊಡ್ತಾರೆ, ಈಸಿ ಕ್ಯಾಚ್ ಗುರು, ಸ್ಟ್ರೇಟ್ ಈಸಿ ಕ್ಯಾಚ್ ಕೊಡ್ತಾರೆ ಆಫ್ಟರ್ ಹೊಡಿಯೋಕ್ಕೆ ಹೋಗಿ. ಸೊ ಅದೊಂಥರ ಹೆಂಗಂತಂದರೆ ಅಕ್ಷರ್ ಪಟೇಲು ಕ್ಯಾಚ್ ಬಿಟ್ಟಿದ್ರು, ಸೊ ಅಕ್ಷರ್ ಪಟೇಲ್ ಕ್ಯಾಚ್ ಹಿಡಿದ್ರು. ಸೊ ಅದಾದಮೇಲೆ 16 ಓವರ್ಗೆ ಆಲ್ಮೋಸ್ಟ್ 147 ರನ್ 2 ವಿಕೆಟ್ ಇತ್ತು ಗುರು. ಸೊ 4 ಓವರಲ್ಲಿ 40 ಹೊಡೆದ್ರು 187 ಆಗುತ್ತೆ ಅಂತ ಈ ಥರ ಮೈಂಡ್ ಸೆಟ್ ಇಟ್ಕೊಂಡು ಕ್ಯಾಲ್ಕುಲೇಟ್ ಮಾಡ್ತಾ ಇದ್ದೆ. ಸೊ ಅಷ್ಟೇ ಹೊಡೆದ್ರು ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ 16 ಓವರ್ ಆದಮೇಲೆ ಒಂದು ಓವರ್ ಬರುತ್ತೆ ಕುಲ್ದೀಪ್ ಅಣ್ಣನ ಓವರು, ಆ ಓವರೆಲ್ಲ 22 ರನ್ ಚಚ್ತಾರೆ ಗುರು. Credit goes to Cameron Green, ಸಕ್ಕದಾಗಿ ಹೊಡೆದ್ರು. ಅದಾದಮೇಲೆ ಮೈಪಲ್ ಅಮ್ರವರು ಅವ್ರ ಜೊತೆ ಒಂದು 6 ಎಲ್ಲ ಹೊಡೆದ್ರು. ಬಟ್ 22 ಆ ಓವರು ಸ್ವಲ್ಪ ಮೊಮೆಂಟಮೇ ಸಿಕ್ತು ನಮಗೆ. ಬಟ್ ಅದೇ ನೆಕ್ಸ್ಟ್ ಓವರು ಇವರು ಖಲೀಲ್ ಅಹಮದ್ ಬರ್ತಾರೆ ಗುರು, 18th over. ಅಣ್ಣ ಖಲೀಲ್ ಅಣ್ಣ ಒಂದೇ ಓವರಲ್ಲಿ 2 ವಿಕೆಟ್ ತೆಗಿತಾರಪ್ಪ, ಏನು ಹೇಳೋಣಪ್ಪ ಅದು ಗುರು. ಯಾರ್ಯಾರ್ದು ವಿಕೆಟ್ ಅಂತೀರಾ, ಮೈಪಾಲ್ ಅಮ್ರವರು ಅದು ಓಕೆ ಪರವಾಗಿಲ್ಲ, ಬಟ್ DK ಅಣ್ಣನ ವಿಕೆಟ್ ತೆಗಿತಾರೆ ಗುರು, ಕ್ರೂಷಿಯಲ್ ವಿಕೆಟ್ ಆ ಟೈಮಲ್ಲಿ. ಯಾಕಂದ್ರೆ ಬ್ಯಾಕ್ ಹ್ಯಾಂಡಲ್ಲಿ ನೀಟಾಗಿ ಹೊಡಿತಾ ಇರೋದ್ರು DK ಅವರು. ಸೊ ಅವ್ರನ್ನ ಔಟ್ ಮಾಡಿಬಿಟ್ರೆ ಒಂಥರ ಬ್ಯಾಕ್ ಹ್ಯಾಂಡಲ್ಲಿ ಬ್ಯಾಕ್ ಬೋನ್ ಮುರಿದಂಗೆ. ಸೊ ಆ ಥರ ಖಲೀಲ್ ಅಹಮದ್ ಒಂದೊಳ್ಳೆ ಏನಂತಾರೆ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡಿದ್ರು ಈ ಲಾಸ್ಟ್ ಬ್ಯಾಕ್ ಹ್ಯಾಂಡಲ್ಲಿ ಅಂತ ಹೇಳ್ಬೋದು. ಅದಾದಮೇಲೆ ಮುಖೇಶ್ ಕುಮಾರ್ ಕ್ರೇಜಿಯಾಗಿ ಹಾಕಿದ್ರು. ಸೊ ಓವರ್ ಆಲ್ ಆಗಿ ಕ್ರೇಜಿ ಕ್ರೇಜಿ ಬೌಲಿಂಗ್ ಮಾಡಿದ್ರಪ್ಪ DC ಅವರು, ಅಂದರೆ ಲಾಸ್ಟ್ 10 ಓವರ್ಸಲ್ಲಿ. ಸೊ ನಮ್ಮದು ಸ್ವಲ್ಪ ಸ್ಲೋ ಡೌನ್ ಆಯಿತು, ಇಲ್ಲ ಅಂತಿಲ್ಲ, ಬಟ್ ಅವ್ರ ಕಡೆಯಿಂದನೂ ಸಖತ್ತಾಗಿ ಬೌಲಿಂಗ್ ಮಾಡಿದ್ರು ಗುರು.
ನಾನ್ ತಿರುಗಿಸಿ ಬಿಟ್ಟೆ ನೋಡು, ಹಿಂದೆ ತಿರುಗ್ ನೋಡ್ತಾನೆ ಬೋಲ್ಡು.
ಗುರು 187 ರನ್ ಹೊಡಿತಾರೆ. ಸೊ DC ಅವರಿಗೆ 188 ರನ್ ಟಾರ್ಗೆಟ್ ಕೊಡ್ತಾರೆ ಗುರು. ಆ್ಯಂಡ್ ಬೌಲಿಂಗ್ ನೋಡೋದಾದ್ರೆ ಸಖತ್ತಾಗಿ ಬೌಲಿಂಗ್ ಮಾಡಿದ್ರು ಕುಲ್ದೀಪ್ ಯಾದವ್ ಅವ್ರನ್ನ ಬಿಟ್ಟು. ಯಾಕಂದ್ರೆ ಕುಲ್ದೀಪ್ ಯಾದವ್ ಅಣ್ಣ 4 ಓವರಲ್ಲಿ 52 ರನ್ 1 ವಿಕೆಟ್ ಗುರು, 52 ರನ್ ಹೊಡ್ಸ್ಕೋತಾರೆ. ಸೊ ಅವ್ರು ಬಿಟ್ಟು ಖಲೀಲ್ ಅಣ್ಣ 2 ವಿಕೆಟ್ ತೆಗಿತಾರೆ. ಈ ಕಡೆ ಇಶಾಂತ್ ಅಣ್ಣ ಆಬ್ವಿಯಸ್ಲಿ ಕೊಹ್ಲಿ ಕಾಕನ್ ವಿಕೆಟ್ ತೆಗೆದ್ರಲ್ಲ, ಅದು ಕ್ರೇಜಿ ಆಗಿತ್ತು. ಅದಾದಮೇಲೆ ರಸಿಕಾ, ಈ ರಸಿಕಾ ಅಣ್ಣಂದು ಏನೋ ಅಣ್ಣಪ್ಪ 3 ವಿಕೆಟ್ ತೆಗೆದ್ರು ಗುರು. 3 ಓವರೇ ಹಾಕಿದ್ರು, ಸ್ವಲ್ಪ ಟ್ಯಾಕ್ಟಿಕಲ್ ಎರರ್ ಅನ್ಸುತ್ತೆ, 4 ಓವರ್ ಹಾಕ್ಸ್ಬೋದಾಗಿತ್ತು ಅವ್ರ ಕಡೆಯಿಂದ. ಬಟ್ 3 ಓವರ್ ಹಾಕ್ಬಿಟ್ಟು 3 ವಿಕೆಟ್ ತೆಗೆದಪ್ಪ ಈ ಅಣ್ಣ, ಏನೇ ಅಣ್ಣ ಅದಕ್ಕೆ. ಸೊ ಒಂದೊಳ್ಳೆ ಅಂದರೆ ಲೈಕ್ ಈ ಪಿಚ್ಚಲ್ಲಿ ಯಾಕೋ ಪಿಚ್ ಸ್ಲೋ ಡೌನ್ ಆಗ್ತಿತ್ತು. ಸೊ ಸಖತ್ತಾಗೆ ಆಡಿದ್ರು ಅಂತಲೇ ಹೇಳ್ಬೋದು. ಅಂದರೆ ಓಪನಿಂಗ್ 10 ಓವರ್ಸಲ್ಲಿ ಸಖತ್ತಾಗಿ ಆಡಿದ್ರು ನಮ್ಮ RCB ಅವರು. ಸೊ 188 ರನ್ ಟಾರ್ಗೆಟ್ ಕೊಟ್ಟರು ಗುರು.
ಗುರು. 188 ರನ್ನು ಬೆನ್ನತ್ತಕ್ಕೆ ಬರ್ತಾರೆ, ಚೇಸ್ ಮಾಡಕ್ಕಂತಾನೆ ಬರ್ತಾರೆ DC ಕಡೆಯಿಂದ. JFM ಮೇಲೇನೆ ಜಾಸ್ತಿ ಹೋಪ್ಸ್ ಇತ್ತು. ಅಂದರೆ JFM ಪಕ್ಕಾ ಹೊಡಿತಾರೆ, ಕ್ರೇಜಾಗಿ ಆಡ್ತಾರೆ. ಅವ್ರು ಆಡ್ಕೊಟ್ರೆ, ಪವರ್ ಪ್ಲೇಯಲ್ಲಿ ಆಡ್ಕೊಟ್ರೆ ಸೊ ನಮಗೆ ತೊಂದರೆ ಅಂತಾನೆ ನಾನು ಪ್ರಿವ್ಯೂವಲ್ಲೂ ಹೇಳಿದ್ದೆ. ಸೊ ಅವ್ರ ಮೇಲೇ ಎಲ್ಲ ಫೋಕಸ್ ಇತ್ತು, ಯಾವಾಗ ಎಷ್ಟು ಬೇಗ ಔಟ್ ಮಾಡ್ತಾರೆ RCB ಅವರು ಅಂತಾನೆ ನಾವು ನೋಡ್ತಾ ಇದ್ವಿ. ಬಟ್ ಏನು ಇದು ಸರ್ಪ್ರೈಸಿಂಗ್ ಅನ್ನಿಸ್ತು ಅಂದರೆ ವಾರ್ನರ್ ಬಂದರು ಗುರು ಇವತ್ತು ರಿಷಬ್ ಪಂತ್ ಜಾಗದಲ್ಲಿ. ಅಂದರೆ ರಿಷಬ್ ಪಂತ್ ಜಾಗದಲ್ಲಿ ಕುಶಾಗ್ರ ಬಂದರು, ಬಟ್ ಇಂಪ್ಯಾಕ್ಟ್ ಸಬ್ ಆಗಿ ವಾರ್ನರ್ನ ಯೂಸ್ ಮಾಡ್ಕೊಂಡ್ರು ಗುರು. ಸೊ ವಾರ್ನರ್ ಆ್ಯಂಡ್ JFM ಇಬ್ರು ಆಸ್ಟ್ರೇಲಿಯನ್ಸು ಓಪನಿಂಗ್ ಬರ್ತಾರೆ. ಈ ಕಡೆ ಗೊತ್ತಲ್ಲ ಒಬ್ವಿಯಸ್ಲಿ ಸ್ವಪ್ನಿಲ್ ಅಣ್ಣ ಓಪನಿಂಗ್ ಬೌಲರ್ ಅವರೇ. ಸೊ ಅವರು ಏನಪ್ಪ ಎರಡನೇ ಬಾಲ್ ಅವರು ಓವರ್ನಲ್ಲಿ ಎರಡನೇ ಬಾಲ್ JFM 6 ಹೊಡಿತಾರೆ ಗುರು. ನಾನು ಅನ್ಕೊಂಡು ಏನ್ ಗುರು ಎರಡನೇ ಬಾಲೆ 6 ಹೊಡೆದ್ರಲ್ಲ ಅಂತ ಭಯ ಬಿದ್ಬಿಟ್ಟೆ. ಬಟ್ ಆದರೆ ನಾಲ್ಕನೇ ಬಾಲೆ ವಾರ್ನರ್ ಔಟ್ ಮಾಡ್ತಾರೆ ಗುರು. ಆ ಲಾಂಗ್ ಆನಲ್ಲಿ ಒಬ್ಬರೇ ಇದಾರೆ, ಅಲ್ಲೇ ಹೊಡಿತಾರಪ್ಪ ವಾರ್ನರು. ಅದು ಮಾತ್ರ ಅಲ್ಟಿಮೇಟ್ ವಿಕೆಟ್ ಅಂತಾನೆ ಹೇಳ್ಬೋದು ಗುರು. ಯಾಕಂದ್ರೆ ವಾರ್ನರು ಕಂಬ್ಯಾಕ್ ಮಾಡ್ತಿದ್ರು, ಸೊ ಕ್ರೇಜಿಯಾಗಿ ಮಾಡಿದ್ರೆ ಮಾಡ್ಬೋದಾಗಿತ್ತು. ಒಂದು ಅಲ್ಟಿಮೇಟ್ ಮ್ಯಾಚ್ ಆಗಿರೋದ್ರಿಂದ ಮಾಡ್ಬೋದಾಗಿತ್ತು. ಬಟ್ ಸೂಪರ್ ಬೌಲಿಂಗ್ ಅಂತಾನೆ ಹೇಳ್ಬೋದು ಸ್ವಪ್ನಿಲ್ ಸಿಂಗ್ ಕಡೆಯಿಂದ. ಅದಾದ್ಮೇಲೆ ಸೆಕೆಂಡ್ ಓವರು JFM ರಪ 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 ಅಂತ ಹೊಡಿತಾರಪ್ಪ ಮೊಹಮ್ಮದ್ ಸಿರಾಜ್ಗೆ. ಅಪ್ಪ ನಾನು ಭಯ ಬಿದ್ಬಿಟ್ಟೆ, ಅಣ್ಣ ಯಾಕೋ ಫುಲ್ ಫಾರ್ಮಲ್ ಅವರೇ, ಯಾರು ಆಡ್ಲಿಲ್ಲ ಅಂದ್ರೆ ಇವರು 100 ವಿನ್ ಮಾಡ್ಕೊ ಬರೋರು, ಅಂದ್ರೆ ಲೈಕ್ ಫುಲ್ ಸ್ಪೀಡಾಗಿ ಆಡ್ತಾರಲ್ವಾ. ಸೊ ರನ್ಸೇ ಗೊತ್ತಾಗಲ್ಲ ಗುರು, ಈ ಕಡೆ ಕಡೆ ಎಷ್ಟು ರನ್ ಏನು ಏನು ಕತೆ ಅಂತ ಗೊತ್ತೇ ಆಗಲ್ಲ, ಆ ಥರ ಆಡೋ ಮನುಷ್ಯ. ಬಟ್ ಥರ್ಡ್ ಓವರ್ ಯಾವಾಗ ಯಶ್ ದಯಾಲ್ ಬರ್ತಾರೆ ನೋಡಿ, ಆವಾಗ ಕ್ರೇಜಿನೆಸ್ ಸ್ಟಾರ್ಟ್ ಆಯ್ತು ಗುರು. ಯಶ್ ದಯಾಲ್ ಅಣ್ಣ ಅಭಿಷೇಕ್ ಪೋರೆಲ್ಲ ಔಟ್ ಮಾಡ್ತಾರೆ. ಅದು ಅಭಿಷೇಕ್ ಪೋರೆಲ್ ಔಟ್ ಮಾಡಿದ್ದು okay, but next ball run out ಆಗ್ತಾರೆ ಗುರು. ಶೈ ಹೋಪು ಹಿಂಗ್ ಹೊಡಿತಾರೆ, ಬಟ್ ಯಶ್ ದಯಾಲ್ ಕೈಗೆ ಟಚ್ ಆಗ್ಬಿಟ್ಟು ರನ್ಔಟ್ ಆಗ್ತಾರೆ. ಯಾರು ಹೇಳಿ? JFM ಗುರು. JFM ಅವ್ರು ಔಟ್ ಆಗಿದ್ದು ಅಲ್ಟಿಮೇಟ್ ಆಗಿತ್ತು. ಸೊ ಅವಾಗ ಆಬ್ವಿಯಸ್ಲಿ ನಮಗೆ ಒಂಥರ ಯೂಶಲಿ JFM ಹೊಡಿಬೇಕಾದ್ರೆ ಬ್ಯಾಗ್ ಬಂದಂಗೆ ಆಗ್ತಿತ್ತು. ಬಟ್ ಅವ್ರು ಔಟ್ ಆದ್ಮೇಲೆ ಸ್ವಲ್ಪ ಆರಾಮಾಗಿ ಒಂಚೂರು ಉಸಿರು ತಗೊಂಡಂಗೆ ಆಯ್ತು. ಅವ್ರಾದ್ಮೇಲೆ ಕುಶಾಗರ ಬರ್ತಾರೆ ಗುರು. ಆಬ್ವಿಯಸ್ಲಿ ರಿಷಬ್ ಪಂತ್ ಜಾಗದಲ್ಲಿ ಆಡ್ತಿದ್ದಾರೆ ಅಂತ ಹೇಳದ್ನಲ್ಲ, ಸೊ ಅವ್ರು ಬರ್ತಾರೆ. ಬಟ್ ಏನ್ ಗೊತ್ತಾ, ಸಿರಾಜ್ ಅಣ್ಣ ಡೆಡ್ ಪ್ಲಮ್ LBW ಮಾಡ್ಬಿಡ್ತಾರೆ ಗುರು ಕುಶಾಗ್ರಗೆ. ಸೊ 4 ಓವರ್ಸ್ಗೆ ಎಷ್ಟಿರ್ತಾರೆ ಗೊತ್ತಾ, 30 ರನ್ನು 4 ವಿಕೆಟು. ನಾನು ಅನ್ಕೊಂಡೆ ಯಪ್ಪ ಇವತ್ತು ಗೆಲ್ಲೋದ್ ಜೊತೆಗೆ net run full next level ಗಗನ ಕೇರ್ ಬಿಡುತ್ತೆ ಅನ್ನೋ ಥರ ಅಂತ ಹಿಂಗೆ ಥಿಂಕ್ ಮಾಡ್ತಿದ್ದೆ. ಆ ಥರ ಬೌಲಿಂಗ್ ಮಾಡಿದ್ರು ನಮ್ಮ ಬೌಲರ್ಸು.
ಚೆನ್ನಾಗಿ ಹೇಳಿದ್ರಿ.
ಸೊ ಅದಾದ್ಮೇಲೆ ಶೈ ಹೋಪ್ ಆ್ಯಂಡ್ ಇವರು ಅಕ್ಷರ್ ಪಟೇಲ್ ಇಬ್ರು ಜುಗಲ್ ಬಂದು ಸ್ಟಾರ್ಟ್ ಆಗುತ್ತೆ ಗುರು. ವಾವ್, ಅಕ್ಷರ್ ಪಟೇಲು ಸಕ್ಕ ಅದಾಗ ಆಡಿದ್ರಪ್ಪ ಇವತ್ತು. ಶೈ ಹೋಪು ಆ್ಯಂಡ್ ಅಕ್ಷರ್ ಪಟೇಲು 36 ಬಾಲಲ್ಲಿ 56 ಹೊಡಿತಾರಪ್ಪ ಗುರು. Axar Patel and Shai Hope obviously 36 ball 56 ಹೊಡಿತಿದ್ರಲ್ಲ, ಸ್ವಲ್ಪ ನಾವು ಭಯ ಪಟ್ವಿ ಏನೇ ಮಾಡ್ಬೋದಪ್ಪ ಏನಿಲ್ಲ ಅಂತ. ಬಟ್ ಬೌಲಿಂಗ್ ಫರ್ಗ್ಯೂಸನ್ ಯಾವಾಗ ಬರ್ತಾರೆ ನೋಡಿ, ಆವಾಗ ಸ್ವಲ್ಪ ಅನ್ನಿಸ್ತು ಏನೋ ಸ್ಲೋ ಆಗಿ ಹಾಕಿದ್ರೆ ಸ್ವಲ್ಪ ಗ್ರಿಪ್ ಆಗ್ತಿದೆ, ಹೋಲ್ಡ್ ಆಗ್ತಿದೆ ಅಂತ. ಸೊ ಅವ್ರ ಓವರಲ್ಲಿ ಅಣ್ಣ ಔಟ್ ಆಗ್ತಾರೆ. ಯಾರು ಹೇಳಿ?
ಇವರು ಶೈ ಹೋಪ್ ಔಟ್ ಆಗ್ತಾರೆ ಗುರು. ಆ ಫುಲ್ ಅದು ಕ್ರೆಡಿಟ್ ಗೋಸ್ ಟು ಕರಣ್ ಶರ್ಮಾ ಗುರು. ಏನ್ ಕ್ಯಾಚ್ ಗುರು, ಡೀಪ್ ಮಿಡ್ ವಿಕೆಟ್ ಇಂದ ಓಡ್ಕೊಂಡು ಓಡ್ಕೊಂಡು ಡಗ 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 ಅಂತ ಓಡ್ಕೋತ ಓಡ್ಕೋತ ಬಂದು ಏನಪ್ಪ ಅದು ಅನ್ಬಿಲೀವೇಬಲ್ ಕ್ಯಾಚ್ ಹಿಡಿದ್ರು ಗುರು. ನನ್ಗಂತೂ ತುಂಬಾ ಖುಷಿ ಆಯ್ತು ಈ ತರ ಫೀಲ್ಡಿಂಗ್ ಹೆಂಗಪ್ಪ ಆ ತರ ಕ್ಯಾಚ್ ಹಿಡಿದ್ರಲ್ಲ, ಅನ್ಬಿಲೀವೇಬಲ್. ಕಾರ್ಬನ್, ನಾವು ಸಣ್ಣವರಿದ್ದ ಕಾರ್ಬನ್ ಕಮಲ್ ಕ್ಯಾಚ್ ಅಂತ ಅಂತಿದ್ವಲ್ಲ, ಆ ತರ ಕಾರ್ಬನ್ ಕಮಲ್ ಕ್ಯಾಚ್ ಅಂತಾನೆ ಹೇಳ್ಬೋದು ಗುರು. ಅಲ್ಟಿಮೇಟ್ ಅಪ್ಪ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಅದಾದ್ಮೇಲೆ ಟ್ರಿಸ್ಟನ್ ಸ್ಟಬ್ಸ್ ಬರ್ತಾರೆ. ನಾನು ಪ್ರಿವ್ಯೂವಲ್ಲಿ ಹೇಳಿದೆ, JFM and Tristan Stubbs ಇಬ್ರು ನಮಗೆ ಕ್ರೂಷಿಯಲ್ ವಿಕೆಟು. ಅವರಿಬ್ರು ಬ್ಯಾಕ್ ಹ್ಯಾಂಡಲ್ಲಿ ಸ್ಟಬ್ಸ್ ಹೊಡೆದ್ರೆ ಇದು ಪಾರ್ಟ್ನ ಇಲ್ಲಿ ಪವರ್ ಪ್ಲೇ ಅಲ್ಲಿ JFM ಹೊಡಿತಾರೆ ಅಂತ. ಸೊ ಇಬ್ರು ರನ್ಔಟ್ ಆಗ್ತಾರೆ ಗುರು. JFM ಹೇಳ್ದ್ನಲ್ಲ ರನ್ಔಟ್ ಆಗಿದ್ದು, ಟ್ರಿಸ್ಟನ್ ಸ್ಟಬ್ಸು ಗುರು ರನ್ಔಟ್ ಆಗ್ತಾರೆ ಗುರು. ನಮ್ದು ಯಾವ ಥರ ಲಕ್ಕಿದೆ ಈ ಸರಿ ಅಂದ್ರೆ ಲೈಕ್ ಸೆಕೆಂಡ್ ಹಾಫ್ ಯಾವ ಥರ ಲಕ್ಕಿ ಆಗಿದೆ ಅಂದ್ರೆ ಈ 2 ವಿಕೆಟ್ ಸಿಕ್ಕಿರೋದೇ ಹೇಳುತ್ತೆ ನಮ್ಗೆ ಈ ಥರ ಲಕ್ಕಿದೆ ಅಂತ. ಪ್ಲೇ ಆಫ್ಗೆ ಹೋಗೋಕ್ಕೆ ಅಂದ್ರೆ ಒಂಥರ ಏನು ಹೇಳು ಮಾಡಿಸಿದಂತ ಸಿಚುವೇಶನ್ಸ್ ಕ್ರಿಯೇಟ್ ಆಗ್ತಿದೆ ಅಂತ. ಅನ್ಬಿಲಿವೇಬಲ್ ಅಪ್ಪ. ಟ್ರಿಸ್ಟನ್ ಸ್ಟಬ್ಸ್ ಮಾತ್ರ ರನ್ಔಟ್ ಆಗಿದ್ದು ಕ್ರೇಜಿ. ಅಲ್ಲಿಗೆ 90 ರನ್ನಿಗೆ 6 ವಿಕೆಟ್ ಇರ್ತಾರೆ. ರಸಿಕಣ್ಣ ಆ್ಯಂಡ್ ಇವರು ಅಕ್ಷರ್ ಪಟೇಲ್ ಇಬ್ರು ಒಂಚೂರು ಆಡ್ತಾರೆ, 37 ರನ್ ಪಾರ್ಟ್ನರ್ಶಿಪ್ ಬರುತ್ತೆ. ಬಟ್ ಆದರೆ ಆಬ್ವಿಯಸ್ಲಿ ರಸಿಕಣ್ಣನ ಗ್ರೀನು ಸ್ಲೋ ಓವರ್ ಬಾಲ್ ಹಾಕಿ ಔಟ್ ಮಾಡ್ತಾರೆ. ಬಟ್ ಏನೇ ಹೇಳಿ ಕ್ರೆಡಿಟ್ ಗೋಸ್ ಟು ಅಕ್ಷರ್ ಪಟೇಲ್ ಗುರು. ಚೆನ್ನಾಗಿ ಆಡಿದ್ರು ಇವತ್ತು, ಸೂಪರಾಗಿ ಆಡಿದ್ರು. ಸೊ ನಮಗೆ ಭರವಸೆ ಬಂತು ಇವಾಗ ಅಕ್ಷರ್ ಪಟೇಲ್ ಮೇಲೂ ಅಂದರೆ ಯಾಕೆ T20 world ಕಪ್ಗೆ ಸೆಲೆಕ್ಟ್ ಮಾಡೋರಿ ಅಂತ ಅನಿಸ್ತಿತ್ತು. ಬಟ್ ಸಖತ್ತಾಗಿ ಆಡಿದ್ರು ಇವತ್ತು.
ಹೌದು ಮಹಾಪ್ರಭು, ಸಾಮಾನ್ಯ ಮಾನವನಿಂದ ಇದೆಲ್ಲ ಸಾಧ್ಯವೇ?
ಬಟ್ ನಮ್ಮ ಬೌಲರ್ಸ್ ಗೊತ್ತಲ್ಲ, ಅಕ್ಷರ್ ಪಟೇಲ್ 50 ಹೊಡೆದ್ರು ಇರಲಿ ಪರವಾಗಿಲ್ಲ. ಬಟ್ ನಮ್ಮ ಬೌಲರ್ಸ್ ಗುರು ಏನು ಬೌಲಿಂಗ್ ಮಾಡಿದ್ರು ಗುರು, ಅಲ್ಟಿಮೇಟ್ ಅಪ್ಪ. ಲಾಸ್ಟ್ಗೆಲ್ಲ ರಪರಪ ಪಟ ಪಟ ಅಂತ ವಿಕೆಟ್ ತೆಗೆದ್ರು ಇವರು. ಅಕ್ಷರ್ ಪಟೇಲ್ ವಿಕೆಟ್ ತೆಗೆದ್ರು ನೋಡಿ, ಯಶ್ ದಯಾಲ್ ಅಣ್ಣನ ಬೌಲಿಂಗ್ ಇವತ್ತು ಮಾತ್ರ ಕ್ರೇಜಿ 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 ಗುರು. ಲಾಸ್ಟ್ ಬಾಲ್ ಅಂದರೆ ಲಾಸ್ಟ್ ವಿಕೆಟ್ ಅವರೇ ತೆಗೆದ್ರು ಕುಲ್ದೀಪ್ ಅಣ್ಣಂದು. ಸೊ ಆ ಯಶ್ ದಯಾಲ್ ಅಣ್ಣಂಗೆ ಕ್ರೆಡಿಟ್ ಕೊಡಲೇಬೇಕು ಗುರು. 3 ಓವರ್ 1 ಬಾಲ್ ಹಾಕಿ 20 ರನ್ 3 ವಿಕೆಟು, ವಾವ್ ಸೂಪರ್. ಯಶ್ ದಯಾಲ್ ಅಣ್ಣ ಹೋದ ವರ್ಷ ಏನೋ ಜಾಸ್ತಿ ಕ್ರಿಟಿಸಿಸಮ್ ಅನುಭವಿಸಿದ್ರು, ಈ ವರ್ಷನೂ ಕೂಡ ಯಾಕೆ ತಗೊಂಡ್ರೆ ಏನೋ 5 ಲಕ್ಷ 6 ಲಕ್ಷ ಎಲ್ಲ ಕೊಟ್ರೆ ಯಾಕಪ್ಪ ಅಂತ. ಬಟ್ ಏನ್ ಗುರು ಬಾಲಿಂಗ್ ಹಿಂಗ ಆಗ್ತವ್ರೆ ಯಶ್ ದಯಾಲ್ ಅಣ್ಣ, ಹ್ಯಾಟ್ಸ್ ಆಫ್ ಗುರು.
Hands up to you sir, hats up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಗುರು ಅವ್ರ ಜೊತೆ ಇವತ್ತು ಸಿರಾಜ್ ಅಣ್ಣ ಕ್ರೇಜಿ, ಸ್ವಪ್ನಿಲ್ ಸಿಂಗ್ ಅಣ್ಣ ಆಬ್ವಿಯಸ್ಲಿ ಫಸ್ಟ್ ಓವರಲ್ಲೇ ವಿಕೆಟ್ ತೆಗಿತಾರೆ ಅವರು, ಅವರೇ ನಮ್ಗೆ ಮೊಮೆಂಟಮ್ ತಂದು ಕೊಡೋದು, ಅವರು ಕ್ರೇಜಿ. ಈ ಕಡೆ ಗ್ರೀನ್ ಅಣ್ಣ 4 ಓವರ್ 19 ರನ್ 1 ವಿಕೆಟ್, ಅಬ್ಬಬ್ಬಬ್ಬ. ಮತ್ತೆ ಈ ಕಡೆ ಲಾಕಿ ಫರ್ಗ್ಯೂಸನ್ ಅಣ್ಣ 4 ಓವರ್ 23ಕ್ಕೆ 2 ವಿಕೆಟು. ಏನ್ ಗುರು ಈ ತರ ಬೌಲಿಂಗು, ನಮ್ಮ ಬೌಲಿಂಗ್ ಯೂನಿಟ್ ಅಪ್ಪ ದೇವ್ರೆ. ನಾನು ಹೋದ ವಿಡಿಯೋದಲ್ಲೂ ಹೇಳಿದ್ದೀನಿ, ಅದಕ್ಕಿಂತ ಹೋದ ವಿಡಿಯೋದಲ್ಲೂ ಹೇಳಿದ್ದೀನಿ, ನಾವು ನೋಡಿರೋ ಬೌಲಿಂಗು ಫಸ್ಟ್ ಹಾಫಲ್ಲಿ ನೋಡಿರೋ ಬೌಲಿಂಗು ಈ ಬೌಲಿಂಗು ಏನು ಗುರು ಅಜಗಜ ಅಂತಾರೆ ವ್ಯತ್ಯಾಸ ಅಂತ. ಸೊ ಅಲ್ಟಿಮೇಟ್ ಆಗಿ DC ಅವರು 140 ರನ್ಗೆ ಆಲ್ ಔಟ್ ಆಗ್ಬಿಡ್ತಾರೆ ಗುರು. 47 ರನ್ ಬೃಹತ್ ಮೊತ್ತದಿಂದ ಗೆಲ್ತೀವಿ ಗುರು ನಾವು.
ಏ ಯಾರಲ್ಲಿ ಪ್ಲೀಸ್ ಸಮಾಧಾನ, ಸೈಲೆನ್ಸ್.
ಸೊ ಸೂಪರ್ ಆಗಿ ಗೆಲ್ದ್ವಿ. ಸೊ ನೆಕ್ಸ್ಟ್ ನಮ್ದು ಮ್ಯಾಚ್ ಯಾರ ಜೊತೆ ಇದೆ ಹೇಳಿ? CSK ಅವ್ರ ಜೊತೆ. ಸೊ ಅಲ್ಲಿ ನೋಡ್ಬೇಕು ಏನೇನಾಗುತ್ತೆ ಏನೇನಿಲ್ಲ ಅಂತ. ಗುರು ಮೇ 18ಕ್ಕೆ ನೆಕ್ಸ್ಟ್ CSK ಅವ್ರ ಜೊತೆ ಇದೆ. ಅದೇನೋ ಲಾಂಗ್ ದೂರ ಅಂದ್ರೆ ಸ್ವಲ್ಪ ಲಾಂಗ್ ಡೇಸ್ ಆದ್ಮೇಲೆ ಇದೆ ಅಂತ. ಯಾಕಂದ್ರೆ ಮೇ 18 ಅಂದ್ರೆ ಆಬ್ವಿಯಸ್ಲಿ ಇನ್ನೊಂದು 5-6 ದಿನ Saturday, full next Saturday. So ಸಕ್ಕತ್ತಾಗಿರುತ್ತೆ ಅದು ಮ್ಯಾಚ್ ಕೂಡ. ಅನ್ಬಿಲೀವಬಲ್ ಪ ಇವತ್ತಿನ ಮ್ಯಾಚ್ ಮಾತ್ರ ಅಲ್ಟಿಮೇಟ್ ಗುರು. ಏನ್ ಕಮ್ಬ್ಯಾಕ್ ಮಾಡ್ತಾರೆ ನಮ್ಮ RCB ಅವರು, ಸೂಪರ್ ಗುರು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಆ್ಯಂಡ್ ಸಬ್ಸ್ಕ್ರೈಬ್ ಅಂತೂ ಮಾಡಲೇಬೇಕು. ಇದು ನಮ್ಮ ಕಳಕಳಿಯ ಬೇಡಿಕೆ.
ನಾನ್ ನಿಮ್ಮನ್ನ ಕೇಳ್ಕೊತಾ ಇದ್ದೀನಿ, ಡಿಮ್ಯಾಂಡ್ ಅಲ್ಲ, ಬೇಡಿಕೆ, request.
That's it for the day. Bye. Jai Hind, Jai Karnataka.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.